ನಮಸ್ಕಾರ. ಭಗವದ್ಗೀತೆ 4ನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಪೂರ್ವಜರ ಮಾರ್ಗ ಮತ್ತು KarmaYoga ದ ಅನುಷ್ಠಾನ. ಶ್ಲೋಕ: ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. 15. ಅರ್ಥ: ಈ ಸತ್ಯವನ್ನು ಏವಂ ತಿಳಿದುಕೊಂಡು ಜ್ಞಾತ್ವಾ ಪ್ರಾಚೀನ ಕಾಲದಲ್ಲಿ ಪೂರ್ವೈರಪಿ ಮುಕ್ತಿಯನ್ನು ಹುಡುಕುವವರು ಮುಮುಕ್ಷುಭಿಃ ಕೂಡ ಕರ್ಮಗಳನ್ನು ಮಾಡಿದರು ಕೃತಂ ಕರ್ಮ. ಆದುದರಿಂದ ತಸ್ಮಾತ್ ನೀನು ತ್ವಂ ಕೂಡ ಕರ್ಮವನ್ನು ಮಾಡು ಕುರುಕರ್ಮೈವ ಅದು ಪೂರ್ವಜರಿಂದ ಪೂರ್ವೈಹ ಬಹಳ ಹಿಂದಿನಿಂದಲೂ ಪೂರ್ವತರಂ ಮಾಡಲ್ಪಟ್ಟಿದೆ ಕೃತಂ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನು ಹಿಂದಿನ ಶ್ಲೋಕಗಳಲ್ಲಿ 9, 10, 14 ವಿವರಿಸಿದ ಭಗವಂತನ ದಿವ್ಯ ನಿರ್ಲಿಪ್ತತೆ ಮತ್ತು ಕರ್ಮಬಂಧನದಿಂದ ಮುಕ್ತಿಯ ಮಾರ್ಗವನ್ನು ಅರ್ಥಮಾಡಿಕೊಂಡ ನಂತರ ಅರ್ಜುನನು ತನ್ನ ಕರ್ತವ್ಯವನ್ನು ಹೇಗೆ ನಿರ್ವಹಿಸಬೇಕು ಎಂಬುದಕ್ಕೆ ನೇರವಾದ ಉಪದೇಶ ನೀಡುತ್ತಾನೆ. ಇದು KarmaYoga ದ ಪ್ರಾಯೋಗಿಕ ಅನ್ವಯವನ್ನು ತಿಳಿಸುತ್ತದೆ. ವಿವರವಾದ ವಿವರಣೆ. 1. ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ. ಈ ಸತ್ಯವನ್ನು ತಿಳಿದುಕೊಂಡು ಪ್ರಾಚೀನ ಕಾಲದಲ್ಲಿ ಮುಕ್ತಿಯನ್ನು ಹುಡುಕುವವರು ಕೂಡ ಕರ್ಮಗಳನ್ನು ಮಾಡಿದರು. ಏವಂ ಜ್ಞಾತ್ವಾ ಹೀಗೆ ತಿಳಿದುಕೊಂಡು ಎಂದರೆ ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಸತ್ಯವನ್ನು, ಅಂದರೆ ಭಗವಂತನು ಕರ್ಮ ಮಾಡಿದರೂ ಅದರಿಂದ ಬಂಧಿತನಾಗುವುದಿಲ್ಲ, ಏಕೆಂದರೆ ಅವನಿಗೆ ಫಲದ ಆಸೆಯಿಲ್ಲ. ಶ್ಲೋಕ 14. ಮತ್ತು ಭಗವಂತನ ದಿವ್ಯ ಜನ್ಮ ಕರ್ಮಗಳನ್ನು ತಿಳಿದವನಿಗೆ ಪುನರ್ಜನ್ಮವಿರುವುದಿಲ್ಲ. ಶ್ಲೋಕ 9. ಈ ಸತ್ಯವನ್ನು ಅರಿತುಕೊಂಡು ಪೂರ್ವೈರಪಿ ಮುಮುಕ್ಷುಭಿಃ. ಪೂರ್ವೈಹ ಎಂದರೆ ಪ್ರಾಚೀನ ಕಾಲದ ಮಹಾತ್ಮರು, ಋಷಿಗಳು, ರಾಜರ್ಷಿಗಳು, ಯಾರ ಬಗ್ಗೆ ಕೃಷ್ಣನು 4.12ರಲ್ಲಿ ಹೇಳಿದ್ದನು. ಮುಮುಕ್ಷುಭಿಹಿ ಎಂದರೆ ಮೋಕ್ಷವನ್ನು, ಅಂದರೆ ಸಂಸಾರ ಬಂಧನದಿಂದ ಮುಕ್ತಿಯನ್ನು ಬಯಸುವವರು. ಈ ಮಹಾತ್ಮರು ಮೋಕ್ಷವನ್ನು ಬಯಸಿದರೂ ಸಕಲ ಕರ್ಮಗಳನ್ನು ತ್ಯಜಿಸಲಿಲ್ಲ. ಬದಲಿಗೆ ಭಗವಂತನಂತೆ ನಿರ್ಲಿಪ್ತರಾಗಿ ಫಲದ ಆಸಕ್ತಿಯಿಲ್ಲದೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿದರು. ಅವರು ಕರ್ಮದಿಂದಲೇ ಮುಕ್ತಿ ಸಾಧ್ಯ ಎಂಬುದನ್ನು ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟರು. ಜ್ಞಾನದಿಂದ ಪರಿಶುದ್ಧರಾಗಿ ಶ್ಲೋಕ 10 ಕರ್ಮ ಬಂಧನವಿಲ್ಲದೆ ಬದುಕಿದರು. 2. ಕುರು ಕರ್ಮೈವ ತಸ್ಮಾತ್ವಂ ಪೂರ್ವೈಹ ಪೂರ್ವತರಂ ಕೃತಂ. ಆದುದರಿಂದ ನೀನು ಕೂಡ ಕರ್ಮವನ್ನು ಮಾಡು, ಅದು ಪೂರ್ವಜರಿಂದ ಬಹಳ ಹಿಂದಿನಿಂದಲೂ ಮಾಡಲ್ಪಟ್ಟಿದೆ. ತಸ್ಮಾತ್ವಂ ಕುರು ಕರ್ಮೈವ, ಆದುದರಿಂದ ನೀನು ಕರ್ಮವನ್ನು ಮಾಡು. ಅರ್ಜುನನಿಗೆ ಕೃಷ್ಣನ ನೇರ ಆದೇಶ ಇದು. ಯುದ್ಧ ಭೂಮಿಯಲ್ಲಿ ತನ್ನ ಸ್ವಧರ್ಮವನ್ನು, ಕ್ಷತ್ರಿಯ ಧರ್ಮ, ತ್ಯಜಿಸಲು ಬಯಸಿದ್ದ ಅರ್ಜುನನಿಗೆ ಕರ್ಮ ಮಾಡುವುದೇ ಸರಿಯಾದ ಮಾರ್ಗ ಎಂದು ಕೃಷ್ಣನು ಬೋಧಿಸುತ್ತಾನೆ. ಕೇವಲ ಕುಳಿತುಕೊಳ್ಳುವುದು ಅಥವಾ ಕರ್ಮ ತ್ಯಾಗ ಮಾಡುವುದು ಸರಿಯಲ್ಲ, ಏಕೆಂದರೆ ಆತ್ಮಕ್ಕೆ ಕರ್ಮ ಮಾಡುವುದು ಸಹಜ ಗುಣವಾಗಿದೆ. ಪೂರ್ವೈಹ ಪೂರ್ವತರಂ ಕೃತಂ. ಪೂರ್ವೈಹ ಪೂರ್ವತರಂ ಎಂದರೆ ಪೂರ್ವಜರಿಂದಲೂ ಬಹಳ ಹಿಂದಿನಿಂದಲೂ ಅಥವಾ ಆದಿಕಾಲದಿಂದಲೂ ಮಾಡಲ್ಪಟ್ಟಿದೆ. ಅಂದರೆ ನಿಷ್ಕಾಮ ಕರ್ಮದ ಈ ಮಾರ್ಗವು ಹೊಸದೇನಲ್ಲ. ಇದು ಪ್ರಾಚೀನ ಕಾಲದಿಂದಲೂ ಮುಕ್ತಿಯನ್ನು ಸಾಧಿಸಿದ ಮಹಾತ್ಮರು ಅನುಸರಿಸಿದ ಶಾಶ್ವತ ಮಾರ್ಗ. ಹೀಗೆ ಅರ್ಜುನನು ಕೂಡ ಅದೇ ಪರಂಪರೆಯನ್ನು ಅನುಸರಿಸಬೇಕು ಎಂದು ಕೃಷ್ಣನು ಸೂಚಿಸುತ್ತಾನೆ.
ಈ ಶ್ಲೋಕದ ಮಹತ್ವ: KarmaYoga ದ ಪ್ರಾಯೋಗಿಕ ಅನುಷ್ಠಾನ. ಇದು ಕೇವಲ ಸಿದ್ಧಾಂತವಲ್ಲ, ಬದಲಿಗೆ ಜ್ಞಾನವನ್ನು ಪಡೆದ ನಂತರ ಅದನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಜ್ಞಾನವು ಕರ್ಮತ್ಯಾಗಕ್ಕೆ ಕಾರಣವಲ್ಲ, ಬದಲಿಗೆ ಸರಿಯಾದ ರೀತಿಯಲ್ಲಿ ಕರ್ಮ ಮಾಡಲು ಪ್ರೇರಣೆ ನೀಡಬೇಕು. ಕರ್ತವ್ಯದ ಮಹತ್ವ. ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವುದು ಸ್ವಧರ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅವಶ್ಯಕ ಎಂದು ಕೃಷ್ಣನು ಒತ್ತಿ ಹೇಳುತ್ತಾನೆ. ಅರ್ಜುನನಂತಹ ಕ್ಷತ್ರಿಯನಿಗೆ ಯುದ್ಧ ಮಾಡುವುದು ಅವನ ಸ್ವಧರ್ಮ. ಪೂರ್ವಜರ ಆದರ್ಶ. ಪ್ರಾಚೀನ ಕಾಲದ ಮುಮುಕ್ಷುಗಳೇ ಕರ್ಮ ಮಾಡಿದ್ದರಿಂದ ಅರ್ಜುನನಂತಹ ಸಾಮಾನ್ಯ ಮಾನವರು ಕರ್ಮ ಮಾಡುವುದು ಇನ್ನೂ ಹೆಚ್ಚು ಅವಶ್ಯಕ ಎಂಬುದನ್ನು ಇದು ಸೂಚಿಸುತ್ತದೆ. ಅವರು ಫಲದ ಆಸೆ ಇಲ್ಲದೆ ನಿರ್ಲಿಪ್ತರಾಗಿ ಕರ್ಮ ಮಾಡಿದರು. ಕರ್ಮ ಸಂನ್ಯಾಸ ಮತ್ತು KarmaYoga ದ ಸಮನ್ವಯ. ಈ ಶ್ಲೋಕವು ಕರ್ಮ ಸಂನ್ಯಾಸ, ಕರ್ಮತ್ಯಾಗ ಮತ್ತು KarmaYoga, ಫಲದ ಆಸಕ್ತಿ ಇಲ್ಲದೆ ಕರ್ಮ ಮಾಡುವುದು, ಇವುಗಳ ನಡುವೆ ಸಮನ್ವಯವನ್ನು ಸಾಧಿಸುತ್ತದೆ. ನಿಜವಾದ ಸಂನ್ಯಾಸ ಎಂದರೆ ಕರ್ಮವನ್ನು ತ್ಯಜಿಸುವುದಲ್ಲ, ಬದಲಿಗೆ ಕರ್ಮಫಲದ ಆಸಕ್ತಿಯನ್ನು ತ್ಯಜಿಸುವುದು. ಸಂಕ್ಷಿಪ್ತವಾಗಿ, 15ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಹಿಂದಿನ ಮಹಾತ್ಮರು ಮತ್ತು ಮೋಕ್ಷವನ್ನು ಬಯಸಿದವರು ಕೂಡ ಫಲದ ಆಸಕ್ತಿ ಇಲ್ಲದೆ ಕರ್ಮಗಳನ್ನು ನಿರ್ವಹಿಸಿದ್ದಾರೆ ಎಂದು ಹೇಳುತ್ತಾ, ಅರ್ಜುನನು ಕೂಡ ಅದೇ ಮಾರ್ಗವನ್ನು ಅನುಸರಿಸಿ ತನ್ನ ಕರ್ತವ್ಯಗಳನ್ನು ನಿಷ್ಕಾಮದಿಂದ ಮಾಡಬೇಕೆಂದು ಉಪದೇಶಿಸುತ್ತಾನೆ. ಇದು KarmaYoga ದ ದೈವಿಕ ಪರಂಪರೆಯನ್ನು ಮತ್ತು ಅದರ ಪ್ರಾಯೋಗಿಕ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕರ್ಮ ಮತ್ತು ಅಕರ್ಮದ ಗೂಢರಹಸ್ಯ. ಶ್ಲೋಕ: ಕಿಂ ಕರ್ಮ ಕಿಮಕರ್ಮೇತಿ ಕವಯೋಲ್ಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷಸೇಲ ಶುಭಾತ್. 16. ಅರ್ಥ: ಕ್ರಿಯೆ ಎಂದರೇನು ಕಿಂ ಕರ್ಮ ಮತ್ತು ನಿಷ್ಕ್ರಿಯತೆ ಎಂದರೇನು ಕಿಂ ಅಕರ್ಮ ಇತಿ ಎಂಬುದನ್ನು ನಿರ್ಧರಿಸುವಲ್ಲಿ ಬುದ್ಧಿವಂತರೂ ಸಹ ಕವಯೋಲ್ಪ್ಯತ್ರ ಗೊಂದಲಕ್ಕೊಳಗಾಗಿದ್ದಾರೆ ಮೋಹಿತಾಃ. ಈಗ ನಾನು ನಿನಗೆ ಆ ಕರ್ಮದ ರಹಸ್ಯವನ್ನು ತತ್ತೇ ಕರ್ಮ ವಿವರಿಸುತ್ತೇನೆ ಪ್ರವಕ್ಷ್ಯಾಮಿ ಅದನ್ನು ತಿಳಿದುಕೊಳ್ಳುವ ಮೂಲಕ ಯಜ್ಞಾತ್ವಾ ನೀನು ಅಶುಭದಿಂದ ಭೌತಿಕ ಬಂಧನದಿಂದ ಮುಕ್ತನಾಗುವೆ ಮೋಕ್ಷಸೇಲ ಶುಭಾತ್. ಈ ಶ್ಲೋಕವು ಭಗವದ್ಗೀತೆಯ KarmaYoga ದ ಆಳವಾದ ತತ್ವಗಳಿಗೆ ಪ್ರವೇಶ ಕಲ್ಪಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಭಗವಂತನು ತನ್ನ ನಿರ್ಲಿಪ್ತ ಕರ್ಮ ಮತ್ತು ಆ ಜ್ಞಾನದಿಂದಾಗುವ ಮೋಕ್ಷದ ಬಗ್ಗೆ ಹೇಳಿದ ನಂತರ, ಇಲ್ಲಿ ಕೃಷ್ಣನು ಕರ್ಮದ ಸೂಕ್ಷ್ಮತೆಯನ್ನು ವಿವರಿಸುವ ಅಗತ್ಯವನ್ನು ಹೇಳುತ್ತಾನೆ. ಇದು ಅರ್ಜುನನನ್ನು ಮಾತ್ರವಲ್ಲದೆ ಸಮಸ್ತ ಮಾನವಕುಲವನ್ನು ಕರ್ಮದ ನಿಜವಾದ ಸ್ವರೂಪದ ಬಗ್ಗೆ ಗೊಂದಲದಿಂದ ಹೊರತರಲು ಭಗವಂತನು ನೀಡಿದ ಆಶ್ವಾಸನೆಯಾಗಿದೆ. ವಿವರವಾದ ವಿವರಣೆ. 1. ಕಿಂ ಕರ್ಮ ಕಿಮಕರ್ಮೇತಿ ಕವಯೋಲಪ್ಯತ್ರ ಮೋಹಿತಾಃ. ಕ್ರಿಯೆ ಎಂದರೇನು ಮತ್ತು ನಿಷ್ಕ್ರಿಯತೆ ಎಂದರೇನು ಎಂಬುದನ್ನು ನಿರ್ಧರಿಸುವಲ್ಲಿ ಬುದ್ಧಿವಂತರೂ ಸಹ ಗೊಂದಲಕ್ಕೊಳಗಾಗಿದ್ದಾರೆ. ಕಿಂ ಕರ್ಮ ಕಿಂ ಅಕರ್ಮ ಇತಿ. ಕರ್ಮ ಎಂದರೆ ಕ್ರಿಯೆ ಅಥವಾ ಚಟುವಟಿಕೆ. ಅಕರ್ಮ ಎಂದರೆ ನಿಷ್ಕ್ರಿಯತೆ, ಕರ್ಮವನ್ನು ಮಾಡದಿರುವುದು ಅಥವಾ ಕರ್ಮಫಲದಿಂದ ಮುಕ್ತನಾಗಿರುವುದು. ಈ ಎರಡು ಪರಿಕಲ್ಪನೆಗಳು ಮೇಲ್ನೋಟಕ್ಕೆ ಸರಳವೆಂದು ಕಂಡರೂ ಅವುಗಳ ಆಳವಾದ ಅರ್ಥವನ್ನು ಗ್ರಹಿಸುವುದು ಕಷ್ಟ. ಕವಯೋಲ್ಪ್ಯತ್ರ ಮೋಹಿತಾಃ. ಕವಯಃ ಎಂದರೆ ಕವಿಗಳು, ಋಷಿಗಳು, ಚಿಂತಕರು ಅಥವಾ ಬುದ್ಧಿವಂತರು. ಅಪ್ಯತ್ರ ಎಂದರೆ ಇಲ್ಲಿಯೂ ಕೂಡ ಮೋಹಿತಃ ಎಂದರೆ ಗೊಂದಲಕ್ಕೊಳಗಾದವರು, ಭ್ರಾಂತಿಗೊಂಡವರು. ಅಂದರೆ ಕ್ರಿಯೆ ಮತ್ತು ನಿಷ್ಕ್ರಿಯತೆಯ ನಿಜವಾದ ಸ್ವರೂಪದ ಬಗ್ಗೆ ಕೇವಲ ಸಾಮಾನ್ಯ ಮನುಷ್ಯರಷ್ಟೇ ಅಲ್ಲ, ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ, ತತ್ವಜ್ಞಾನದಲ್ಲಿ ನಿಪುಣರಾದ, ಬುದ್ಧಿವಂತರೆಂದು ಪರಿಗಣಿಸಲ್ಪಟ್ಟವರು ಸಹ ಗೊಂದಲಕ್ಕೊಳಗಾಗಿದ್ದಾರೆ. ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡಬಾರದು, ಕರ್ಮ ಮಾಡಿದರೂ ಹೇಗೆ ಬಂಧನದಿಂದ ಮುಕ್ತರಾಗಬೇಕು, ಕರ್ಮ ಮಾಡದೆ ಸುಮ್ಮನಿದ್ದರೆ ಅದು ಅಕರ್ಮವೇ? ಈ ಪ್ರಶ್ನೆಗಳು ಅವರಿಗೆ ಗೊಂದಲವನ್ನುಂಟು ಮಾಡಿವೆ. 2. ತತ್ತೇ ಕರ್ಮ ಪ್ರವಕ್ಷ್ಯಾಮಿ. ಈಗ ನಾನು ನಿನಗೆ ಆ ಕರ್ಮದ ರಹಸ್ಯವನ್ನು ವಿವರಿಸುತ್ತೇನೆ. ಈ ಗೊಂದಲವನ್ನು ನಿವಾರಿಸಲು ಕೃಷ್ಣನು ತಾನೇ ಕರ್ಮದ ನಿಜವಾದ ರಹಸ್ಯವನ್ನು, ಗೂಢತತ್ವವನ್ನು ಅರ್ಜುನನಿಗೆ ವಿವರಿಸಲು ಮುಂದಾಗುತ್ತಾನೆ. ಇದು ಕೃಷ್ಣನ ಉಪದೇಶದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ, ಏಕೆಂದರೆ ಇದು ಸಾಮಾನ್ಯ ತಿಳುವಳಿಕೆಯಿಂದ ಮೀರಿದ ಸೂಕ್ಷ್ಮ ಜ್ಞಾನ. 3. ಯತ್ ಜ್ಞಾತ್ವಾ ಮೋಕ್ಷಸೇಲಶುಭಾತ್. ಅದನ್ನು ತಿಳಿದುಕೊಳ್ಳುವ ಮೂಲಕ ನೀನು ಅಶುಭದಿಂದ, ಭೌತಿಕ ಬಂಧನದಿಂದ ಮುಕ್ತನಾಗುವೆ. ಅಶುಭಾತ್ ಎಂದರೆ ಅಶುಭದಿಂದ, ದುರದೃಷ್ಟದಿಂದ, ಭೌತಿಕ ಬಂಧನದಿಂದ ಅಥವಾ ಸಂಸಾರ ಚಕ್ರದ ದುಃಖದಿಂದ. ಕೃಷ್ಣನು ನೀಡುವ ಈ ಜ್ಞಾನವು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ವ್ಯಕ್ತಿಯನ್ನು ಬಂಧನದಿಂದ ಮುಕ್ತಗೊಳಿಸುವ ಮೋಕ್ಷದ ಜ್ಞಾನ. ಈ ರಹಸ್ಯವನ್ನು ತಿಳಿದುಕೊಂಡು ಅದನ್ನು ಅನ್ವಯಿಸಿಕೊಳ್ಳುವ ಮೂಲಕ ಅರ್ಜುನನು ತನ್ನ ಕರ್ತವ್ಯಗಳನ್ನು ನಿರ್ವಹಿಸುತ್ತಲೇ ಕರ್ಮಬಂಧನದಿಂದ ಮುಕ್ತನಾಗಬಹುದು. ಈ ಶ್ಲೋಕದ ಮಹತ್ವ. ಜ್ಞಾನದ ಅವಶ್ಯಕತೆ. ಕರ್ಮದ ಸ್ವರೂಪ ಎಷ್ಟು ಗೂಢವಾಗಿದೆ ಎಂದರೆ ಬುದ್ಧಿವಂತರಿಗೂ ಅದು ಗೊಂದಲ ಮೂಡಿಸುತ್ತದೆ. ಆದ್ದರಿಂದ ಸರಿಯಾದ ಜ್ಞಾನದ ಅವಶ್ಯಕತೆಯನ್ನು ಇದು ಒತ್ತಿ ಹೇಳುತ್ತದೆ. KarmaYoga ದ ಕೇಂದ್ರಬಿಂದು. ಈ ಶ್ಲೋಕವು ಭಗವದ್ಗೀತೆಯ KarmaYoga ದ ಮೂಲಭೂತ ಮತ್ತು ಕೇಂದ್ರ ತತ್ವಗಳಿಗೆ ಪ್ರವೇಶ ಕಲ್ಪಿಸುತ್ತದೆ. ಮುಂದಿನ ಕೆಲವು ಶ್ಲೋಕಗಳಲ್ಲಿ 17ರಿಂದ 23 ಕೃಷ್ಣನು ಕರ್ಮ, ಅಕರ್ಮ ಮತ್ತು ವಿಕರ್ಮಗಳ ನಿಜವಾದ ಸ್ವರೂಪವನ್ನು ವಿವರಿಸುತ್ತಾನೆ. ಮೋಕ್ಷಕ್ಕೆ ನೇರ ಸಂಬಂಧ. ಕೃಷ್ಣನು ನೀಡುವ ಈ ಜ್ಞಾನವು ಕೇವಲ ತಾತ್ವಿಕ ಚರ್ಚೆಯಲ್ಲ, ಬದಲಿಗೆ ಭೌತಿಕ ಬಂಧನದಿಂದ ಅಶುಭ ಮುಕ್ತಿಯನ್ನು, ಮೋಕ್ಷ ನೀಡುವ ಸಾಧನವಾಗಿದೆ. ಕರ್ಮ ಸಂನ್ಯಾಸದ ನಿಜವಾದ ಅರ್ಥ ಕೇವಲ ಕರ್ಮವನ್ನು ತ್ಯಜಿಸುವುದು ಅಕರ್ಮವಲ್ಲ, ಮತ್ತು ಕರ್ಮ ಮಾಡಿದರೂ ಬಂಧಿತರಾಗದಿರುವುದು ಹೇಗೆ ಎಂಬುದನ್ನು ಕೃಷ್ಣನು ಇಲ್ಲಿ ವಿವರಿಸಲು ಸಿದ್ಧನಾಗುತ್ತಾನೆ. ಸಂಕ್ಷಿಪ್ತವಾಗಿ 16ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಕರ್ಮ ಮತ್ತು ನಿಷ್ಕ್ರಿಯತೆಯ ನಡುವಿನ ಸೂಕ್ಷ್ಮ ವ್ಯತ್ಯಾಸವು ಅತ್ಯಂತ ಬುದ್ಧಿವಂತರಿಗೂ ಗೊಂದಲವನ್ನುಂಟು ಮಾಡಿದೆ ಎಂದು ಹೇಳುತ್ತಾನೆ. ಆದ್ದರಿಂದ ಆ ಕರ್ಮದ ರಹಸ್ಯವನ್ನು ತಾನೇ ವಿವರಿಸುವುದಾಗಿ ಭರವಸೆ ನೀಡುತ್ತಾನೆ. ಅದನ್ನು ತಿಳಿದುಕೊಂಡರೆ ಅರ್ಜುನನು ಭೌತಿಕ ಬಂಧನದಿಂದ ಮುಕ್ತನಾಗುತ್ತಾನೆ. ಇದು ಮುಂದಿನ ಶ್ಲೋಕಗಳಲ್ಲಿ ಬರುವ ಗೂಢವಾದ KarmaYoga ದ ತತ್ವಗಳಿಗೆ ನಾಂದಿ ಹಾಡುತ್ತದೆ. ಕರ್ಮದ ಗಹನವಾದ ಮಾರ್ಗ. ಶ್ಲೋಕ: ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂ ಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನಾ ಕರ್ಮಣೋ ಗತಿಃ. 17. ಅರ್ಥ: ಕರ್ಮದ ಸರಿಯಾದ ಕ್ರಿಯೆ ಸ್ವರೂಪವನ್ನು ಬೋದ್ಧವ್ಯಂ ಸಹ ಅರ್ಥಮಾಡಿಕೊಳ್ಳಬೇಕು, ಹ್ಯಾಪಿ ಬೋದ್ಧವ್ಯಂ, ಮತ್ತು ವಿಕರ್ಮದ ತಪ್ಪು ಕ್ರಿಯೆ ಸ್ವರೂಪವನ್ನು ಬೋದ್ಧವ್ಯಂ ಚ ವಿಕರ್ಮಣಃ ಸಹ ಅರ್ಥಮಾಡಿಕೊಳ್ಳಬೇಕು, ಹಾಗೂ ಅಕರ್ಮದ ನಿಷ್ಕ್ರಿಯತೆ ಸ್ವರೂಪವನ್ನು ಅಕರ್ಮಣಶ್ಚ ಬೋದ್ಧವ್ಯಂ ಸಹ ಅರ್ಥಮಾಡಿಕೊಳ್ಳಬೇಕು. ಏಕೆಂದರೆ ಕರ್ಮದ ಮಾರ್ಗವು ಕರ್ಮಣೋ ಗತಿಃ ಗಹನವಾಗಿದೆ ಗಹನ.
ಈ ಶ್ಲೋಕವು ಹಿಂದಿನ ಶ್ಲೋಕದ 4.16 ಮುಂದುವರಿದ ಭಾಗವಾಗಿದ್ದು, ಕರ್ಮದ ನಿಜವಾದ ಸ್ವರೂಪ ಎಷ್ಟು ಸಂಕೀರ್ಣವಾಗಿದೆ ಎಂಬುದನ್ನು ವಿವರಿಸುತ್ತದೆ. ಕೃಷ್ಣನು ಅರ್ಜುನನಿಗೆ ಕರ್ಮ ಎಂದರೇನು ಮತ್ತು ಅಕರ್ಮ ಎಂದರೇನು ಎಂದು ಬುದ್ಧಿವಂತರಿಗೂ ಗೊಂದಲವಿದೆ ಎಂದು ಹೇಳಿದ ನಂತರ, ಇಲ್ಲಿ ಆ ಗೊಂದಲಕ್ಕೆ ಕಾರಣವನ್ನು ನೀಡುತ್ತಾನೆ. ಕರ್ಮದ ಗತಿಯು, ಮಾರ್ಗವು ಅತ್ಯಂತ ಗಹನವಾಗಿದೆ ಮತ್ತು ಅದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು ಅವಶ್ಯಕ. ವಿವರವಾದ ವಿವರಣೆ. 1. ಕರ್ಮಣೋ ಹ್ಯಪಿ ಬೋದ್ಧವ್ಯಂ. ಕರ್ಮದ ಸರಿಯಾದ ಕ್ರಿಯೆ ಸ್ವರೂಪವನ್ನು ಸಹ ಅರ್ಥಮಾಡಿಕೊಳ್ಳಬೇಕು. ಕರ್ಮ ಇಲ್ಲಿ ಕರ್ಮ ಎಂದರೆ ಶಾಸ್ತ್ರಗಳಿಂದ ವಿಧಿಸಲ್ಪಟ್ಟ ಧರ್ಮಸಮ್ಮತವಾದ, ನಿಯಮಿತ ಮತ್ತು ಕರ್ತವ್ಯವಾಗಿ ಮಾಡಬೇಕಾದ ಕ್ರಿಯೆಗಳು. ಇವುಗಳನ್ನು ಮಾಡಿದರೆ ಪುಣ್ಯ ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಉದಾಹರಣೆಗೆ ಯಜ್ಞಗಳು, ದಾನಗಳು, ತಪಸ್ಸುಗಳು, ಒಬ್ಬರ ವರ್ಣ ಮತ್ತು ಆಶ್ರಮಕ್ಕೆ ಅನುಗುಣವಾದ ಕರ್ತವ್ಯಗಳು. ಈ ಕರ್ಮಗಳ ಸ್ವರೂಪ, ಅವುಗಳನ್ನು ಹೇಗೆ ಮಾಡಬೇಕು, ಅವುಗಳ ಫಲಗಳೇನು ಎಂಬುದನ್ನು ಸರಿಯಾಗಿ ತಿಳಿದುಕೊಳ್ಳುವುದು ಮುಖ್ಯ. ಇದು ಕೇವಲ ಕ್ರಿಯೆಯ ಬಗ್ಗೆ ಅಲ್ಲ, ಬದಲಿಗೆ ಅದರ ಹಿಂದಿನ ಉದ್ದೇಶ, ಮನೋಭಾವ ಮತ್ತು ಪ್ರಕ್ರಿಯೆಯ ಬಗ್ಗೆಯೂ ಸಹ. 2. ಬೋದ್ಧವ್ಯಂ ಚ ವಿಕರ್ಮಣಃ. ಮತ್ತು ವಿಕರ್ಮದ ತಪ್ಪು ಕ್ರಿಯೆ ಸ್ವರೂಪವನ್ನು ಸಹ ಅರ್ಥಮಾಡಿಕೊಳ್ಳಬೇಕು. ವಿಕರ್ಮ ಇದು ವಿರುದ್ಧ ಕರ್ಮ ಅಥವಾ ತಪ್ಪು ಕರ್ಮ. ಅಂದರೆ ಶಾಸ್ತ್ರಗಳಿಂದ ನಿಷೇಧಿಸಲ್ಪಟ್ಟ ಅಧಾರ್ಮಿಕ, ಅನೈತಿಕ ಅಥವಾ ನಿಷಿದ್ಧವಾದ ಕ್ರಿಯೆಗಳು. ಇವುಗಳನ್ನು ಮಾಡಿದರೆ ಪಾಪ ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಉದಾಹರಣೆಗೆ ಸುಳ್ಳು ಹೇಳುವುದು, ಕದಿಯುವುದು, ಹಿಂಸೆ ಮಾಡುವುದು, ಅನ್ಯಾಯ ಮಾಡುವುದು. ವ್ಯಕ್ತಿಯು ಮೋಕ್ಷವನ್ನು ಬಯಸುವಾಗ ಕೇವಲ ಧರ್ಮಸಮ್ಮತ ಕರ್ಮಗಳನ್ನು ತಿಳಿದುಕೊಂಡರೆ ಸಾಲದು. ಬದಲಿಗೆ ಯಾವ ಕ್ರಿಯೆಗಳು ಅವನನ್ನು ಬಂಧಿಸುತ್ತವೆ ಅಥವಾ ಅವನ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಪಡಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳಬೇಕು. ವಿಕರ್ಮವನ್ನು ಗುರುತಿಸಿ ಅದರಿಂದ ದೂರವಿರುವುದು ಅತಿ ಮುಖ್ಯ. 3. ಅಕರ್ಮಣಶ್ಚ ಬೋದ್ಧವ್ಯಂ. ಹಾಗೂ ಅಕರ್ಮದ ನಿಷ್ಕ್ರಿಯತೆ ಸ್ವರೂಪವನ್ನು ಸಹ ಅರ್ಥಮಾಡಿಕೊಳ್ಳಬೇಕು. ಅಕರ್ಮ ಇದು ಅತ್ಯಂತ ಸೂಕ್ಷ್ಮವಾದ ಪರಿಕಲ್ಪನೆ. ಅಕರ್ಮ ಎಂದರೆ ಕೇವಲ ನಿಷ್ಕ್ರಿಯತೆಯಲ್ಲ. ದೈಹಿಕವಾಗಿ ಯಾವುದೇ ಕಾರ್ಯವನ್ನು ಮಾಡದಿರುವುದು ಅಕರ್ಮವಲ್ಲ, ಏಕೆಂದರೆ ಮನಸ್ಸು ಮತ್ತು ಇಂದ್ರಿಯಗಳು ಕಾರ್ಯನಿರತವಾಗಿರುತ್ತವೆ. ಇಲ್ಲಿ ಅಕರ್ಮ ಎಂದರೆ ಕರ್ಮ ಮಾಡಿದರೂ ಕರ್ಮಫಲದಿಂದ ಬಂಧಿತರಾಗದಿರುವ ಸ್ಥಿತಿ, ಅಂದರೆ ಕರ್ಮಬಂಧನದಿಂದ ಮುಕ್ತಿ. ಇದು ಕರ್ಮವನ್ನು ಮಾಡಿದರೂ ಅದರ ಅಸಂಗತ್ವದಿಂದಾಗಿ ಅದು ಬಂಧನಕ್ಕೆ ಕಾರಣವಾಗದಿರುವುದು. ಇದು ಭಗವಂತನ ನಿರ್ಲಿಪ್ತ ಸ್ವಭಾವವನ್ನು ಶ್ಲೋಕ 14 ಅರಿತು ಅದೇ ರೀತಿ ಕಾರ್ಯನಿರ್ವಹಿಸುವುದು. ಈ ಸ್ಥಿತಿಯನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಂತ ಕಷ್ಟಕರ, ಏಕೆಂದರೆ ಇದು ಸಾಮಾನ್ಯ ಗ್ರಹಿಕೆಗೆ ಮೀರಿದುದು. 4. ಗಹನಾ ಕರ್ಮಣೋ ಗತಿಃ. ಏಕೆಂದರೆ ಕರ್ಮದ ಮಾರ್ಗವು ಗಹನವಾಗಿದೆ. ಕರ್ಮಣೋ ಗತಿಃ ಕರ್ಮದ ಮಾರ್ಗ ಅಥವಾ ಕರ್ಮದ ಪರಿಣಾಮಗಳು ಅಥವಾ ಕರ್ಮದ ವಿಜ್ಞಾನ. ಗಹನ ಗಹನ ಆಳವಾದ, ಅರ್ಥಮಾಡಿಕೊಳ್ಳಲು ಕಷ್ಟಕರವಾದ, ಸಂಕೀರ್ಣವಾದ. ಕರ್ಮದ ಹಿಂದಿನ ಉದ್ದೇಶ, ಅದರ ಪರಿಣಾಮಗಳು, ಕರ್ಮಗಳ ಸೂಕ್ಷ್ಮ ಬಂಧನಗಳು ಮತ್ತು ಯಾವ ರೀತಿಯ ಕರ್ಮಗಳು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತವೆ ಎಂಬುದನ್ನು ನಿರ್ಧರಿಸುವುದು ಸಾಮಾನ್ಯ ಮನುಷ್ಯನಿಗೆ ಕಷ್ಟ. ಆದ್ದರಿಂದ ಈ ವಿಷಯದ ಬಗ್ಗೆ ಭಗವಂತನ ನೇರ ಉಪದೇಶ ಅತ್ಯಗತ್ಯ. ಈ ಶ್ಲೋಕದ ಮಹತ್ವ.
KarmaYoga ದ ಸಂಕೀರ್ಣತೆ. ಈ ಶ್ಲೋಕವು ಕರ್ಮದ ವಿಷಯ ಎಷ್ಟು ಸಂಕೀರ್ಣವಾಗಿದೆ ಮತ್ತು ಅದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಕೇವಲ ಮಾಡಬೇಕು ಅಥವಾ ಮಾಡಬಾರದು ಎಂಬ ಸರಳ ಉತ್ತರಗಳಿಂದ ಕರ್ಮದ ಗತಿಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜ್ಞಾನದ ಅವಶ್ಯಕತೆ. ಮೋಕ್ಷವನ್ನು ಪಡೆಯಲು ಕೇವಲ ಉತ್ತಮ ಕರ್ಮಗಳನ್ನು ಮಾಡುವುದು ಅಥವಾ ಕೆಟ್ಟ ಕರ್ಮಗಳಿಂದ ದೂರವಿರುವುದು ಸಾಕಾಗುವುದಿಲ್ಲ. ಕರ್ಮ, ವಿಕರ್ಮ ಮತ್ತು ಅಕರ್ಮಗಳ ನಿಜವಾದ ಸ್ವರೂಪದ ಬಗ್ಗೆ ಆಳವಾದ ಜ್ಞಾನವಿರುವುದು ಅವಶ್ಯಕ. ಆಧ್ಯಾತ್ಮಿಕ ಪ್ರಗತಿಗಾಗಿ ಮಾರ್ಗದರ್ಶನ. ಈ ಶ್ಲೋಕವು ಅರ್ಜುನನಿಗೆ ಮತ್ತು ಎಲ್ಲ ಆಧ್ಯಾತ್ಮಿಕ ಆಕಾಂಕ್ಷಿಗಳಿಗೆ ತಾನು ನೀಡಲಿರುವ ಕರ್ಮದ ಜ್ಞಾನವು ಸಾಮಾನ್ಯ ಜ್ಞಾನವಲ್ಲ, ಬದಲಿಗೆ ಬಂಧನದಿಂದ ಮುಕ್ತಗೊಳಿಸುವ ಅತಿ ಸೂಕ್ಷ್ಮ ಜ್ಞಾನ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ವಿಕರ್ಮದಿಂದ ದೂರವಿರಲು ಪ್ರೇರಣೆ. ವಿಕರ್ಮದ ಸ್ವರೂಪವನ್ನು ಅರಿಯುವುದರಿಂದ ಅದನ್ನು ತ್ಯಜಿಸಲು ಪ್ರೇರಣೆ ಸಿಗುತ್ತದೆ. ಇದು ನೈತಿಕ ಮತ್ತು ಆಧ್ಯಾತ್ಮಿಕ ಬದುಕಿಗೆ ಅನಿವಾರ್ಯ. ಸಂಕ್ಷಿಪ್ತವಾಗಿ, 17ನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಕರ್ಮ (ಸರಿಯಾದ ಕ್ರಿಯೆ), ವಿಕರ್ಮ (ತಪ್ಪು ಕ್ರಿಯೆ) ಮತ್ತು ಅಕರ್ಮ (ಕರ್ಮಬಂಧನದಿಂದ ಮುಕ್ತಿ) ಇವುಗಳ ಸೂಕ್ಷ್ಮ ಸ್ವರೂಪವನ್ನು ಅರಿತುಕೊಳ್ಳುವ ಅನಿವಾರ್ಯತೆಯನ್ನು ಒತ್ತಿಹೇಳುತ್ತಾನೆ. ಏಕೆಂದರೆ ಕರ್ಮದ ಮಾರ್ಗವು ಅತ್ಯಂತ ಗಹನವಾಗಿದೆ ಮತ್ತು ಅದನ್ನು ಸರಿಯಾಗಿ ಅರ್ಥಮಾಡಿಕೊಂಡರೆ ಮಾತ್ರ ಭೌತಿಕ ಬಂಧನದಿಂದ ಮುಕ್ತರಾಗಲು ಸಾಧ್ಯ. ಈ ಶ್ಲೋಕದ ವಿವರಣೆ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನಷ್ಟು ಶ್ಲೋಕಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕೇಳಿ.
ನಮಸ್ಕಾರ.
ಭಗವದ್ಗೀತೆ 4ನೇ ಅಧ್ಯಾಯ, ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.